ನೋಡಿ, ಇವತ್ತ ಏನಪ್ಪಾ ಅಂತಂದ್ರ ಗಣಿತದ ಒಂದು ರಿವಿಷನ್ ನೋಡಿ, ಮ್ಯಾಥ್ಸ್ ಮ್ಯಾಥ್ಸ್ ರಿವಿಷನ್. ಇಲ್ಲಿ ಕ್ವಶನ್ ಏನೈತಪ್ಪ ಅಂತಂತಂದ್ರ sixty three and five and one, ಅರವತ್ಮೂರು, ಐದು ಮತ್ತು ಒಂದರ ಗುಣಲಬ್ಧ ಎಷ್ಟು? ಗುಣಲಬ್ಧ ಎಷ್ಟು ಅಂತ ಕೇಳ್ಯಾರ. ನೋಡ್ರಿ, ಅರವತ್ಮೂರು, ಐದು ಮತ್ತು ಒಂದರ ಗುಣಲಬ್ಧ ಎಷ್ಟು ಅಂತ ಕೇಳ್ಯಾರ. ಈಗ ಇದನ್ನ ಏನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಗುಣಲಬ್ಧ ಕಂಡುಹಿಡಿಬೇಕಂದ್ರೆ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಈಗ sixty three into five into five. Okay, ಐದ್ ಮೂರ್ಲೆ ಐದ್ ಮೂರ್ಲೆ ಹದಿನೈದು, ಐದಾರ್ಲೆ
ಹದಿನೈದು. ಮೂವತ್ತು.
ಮೂವತ್ತು ಒಂದು
ಮೂವತ್ತೊಂದು.
ಮೂರ್ನೂರ ಹದಿನೈದು ಒಂದ್ಲೆ
ಮುನ್ನೂರ ಹದಿನೈದು.
ಹಂಗಂದ್ರ ಅರವತ್ಮೂರು, ಐದು ಮತ್ತು ಒಂದರ ಗುಣಲಬ್ಧ ಎಷ್ಟಪ್ಪ ಹಾಗಾರ?
ಮುನ್ನೂರ ಹದಿನೈದು.
ಮುನ್ನೂರ ಮುನ್ನೂರ ಹದಿನೈದು.
ಹದಿನೈದು.
ನೋಡಿ, ಮುನ್ನೂರ ಹದಿನೈದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಎಂಬತ್ಮೂರು ಸಾವಿರದ ಆರ್ನೂರ ನಲವತ್ನಾಲ್ಕರ ಮುಂದಿನ ಸಂಖ್ಯೆ ಯಾವುದು? ಮುಂದಿನ ಸಂಖ್ಯೆ ಯಾವುದು? ಮುಂದಿನ ಸಂಖ್ಯೆ ಯಾವುದು ಅಂತ ಕೇಳ, ಯಾವುದು ನೋಡಿ, ಅರವತ್ ಎಂಬತ್ಮೂರು ಸಾವಿರದ ಆರ್ನೂರ ನಲವತ್ನಾಲ್ಕರ ಮುಂದಿನ ಸಂಖ್ಯೆ ಯಾವ್ದಪ್ಪ?
ಎಂಬತ್ಮೂರು ಸಾವಿರದ ಆರುನೂರ ನಲವತ್ತೈದು.
ಅಷ್ಟೇ. ಇದ್ರ ಒಂದ್ ಒಂದ್ ಸಂಖ್ಯೆ ಮುಂದೆ, ಹೌದಾ? ಈಗ ನಲವತ್ನಾಲ್ಕು ಐತಿ, ಮುಂದ್ ನಲವತ್ತೈದು. ಮತ್ ಇದ್ರ ಹಿಂದಿನ ಸಂಖ್ಯೆ ಅಂತಂದ್ರ ಒಂದು ಸಂಖ್ಯೆ ಹಿಂದ್ ಬರ್ಬೇಕು.
ಎಂಟು.
ಎಂಬತ್
ಎಂಬತ್ಮೂರು ಸಾವಿರದ ಆರುನೂರ ನಲವತ್ಮೂರು.
ಅಷ್ಟೇ, ಮುಂದಿನ ಸಂಖ್ಯೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇದು ಏನಾಯ್ತದ? ಎಂಬತ್ಮೂರು ಸಾವಿರದ ಆರ್ನೂರ ನಲವತ್ತೈದು, ಇದು ಆನ್ಸರ್ ಆಯ್ತು.
ನಲವತ್ತೈದು.
ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂತಂತಂದ್ರ, ಇದು ಎರಡನೇದ್ ಮುಗೀತು. ನೆಕ್ಸ್ಟ್ ಪ್ರಶ್ನೆ ಏನಂತಂತಂದ್ರ, ಐದು ಅಂಕೆಯ ಅತಿ ದೊಡ್ಡ ಸಂಖ್ಯೆ ಯಾವುದು?
ಒಂದೇ.
ಐದು ಅಂಕಿಯ ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು?
ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ನೋಡಿ, ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಐದು ಅಂಕೆಯ ಅತಿ ದೊಡ್ಡ ಸಂಖ್ಯೆ. ಐದು ಅಂಕೆದವೆಲ್ಲ ನೋಡಿ ಚೆಕ್ ಮಾಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲೇ ಬಿಡಿಗಳು ಎಷ್ಟು ಅದಾವು? ಒಂಬತ್ತು. ಅಂದ್ರ ಒಂದೊಂದ್ರು ಎಷ್ಟು ಅದಾವ ಇಲ್ಲಿ? ಒಂಬತ್ತು. ಹತ್ತು ಎಷ್ಟು ಅದಾವ ಇಲ್ಲಿ? ಹತ್ತು ಒಂಬತ್ತಿದ್ರೆ ಎಷ್ಟಾಗತ್ತದು? ಒಂಬತ್ತು. ಅಂದ್ರ ಒಂಬತ್ತು ಹತ್ತಲೇ ತೊಂಬತ್ತು. ಅಂದ್ರ ಒಂಬತ್ತು ಹತ್ತಿದ್ರ ತೊಂಬತ್ತು ಅದಾವ ಅಂತ ತಿಳ್ಕೊಬೇಕು. ನೂರು ಎಷ್ಟದಾವು? ನೂರು ಒಂಬತ್ತಿದ್ರ ಅಂತಂದ್ರ ಎಷ್ಟ್ ನೂರ ಆಗತ್ತದು? ಒಂಬೈನೂರು, ಒಂಬತ್ ನೂರು. ಹೌದಾ? ಇನ್ನ ಸಾವಿರದ ಎಷ್ಟು ಅದಾವ ಇಲ್ಲಿ? ಸಾವಿರದ ಕೂಡ ಒಂಬತ್ತು ಅದಾವು. ಎಷ್ಟ್ ಸಾವಿರ ಆಗತ್ತಿದು? ಒಂಬತ್ ಸಾವಿರ, ಒಂಬತ್ ಸಾವಿರ ಆಗತ್ತ. ಇನ್ನು ಹತ್ತತ್ತು ಸಾವಿರದ, ಇಲ್ಲೊಂದು ಹತ್ತು ಸಾವಿರ, ಇಲ್ಲೊಂದು ಹತ್ತು ಸಾವಿರ, ಇಲ್ಲೊಂದು ಹತ್ತು ಸಾವಿರ, ಇಲ್ಲೊಂದು ಹತ್ತು ಸಾವಿರ, ಹಿಂಗತ್ತೆ ಎಷ್ಟು ಅದ ಹತ್ತು ಸಾವಿರ? ಒಂಬತ್ತು ಅದಾವು. ಹತ್ತತ್ತು ಸಾವಿರದ ಒಂಬತ್ತು ಅದಾವು. ಅಂದ್ರೆ ಎಷ್ಟ್ ಸಾವಿರ ಆಗ್ತದ? ಒಂಬತ್ತು ಸಾವಿರ ಆಗತ್ತದು. ಎಷ್ಟಾಗತ್ತದು? ಒಂಬತ್ತು ಸಾವಿರ ಆಗತ್ತ. ಈಗ ಈ ಒಂಬತ್ತು ಐತಿ, ಬಿಡಿಯೊಳಗ ಒಂಬತ್ತು ಐತಿ. ಈ ಒಂಬತ್ತರ ಮುಖ ಬೆಲೆ ಎಷ್ಟು? ಮುಖ ಬೆಲೆ, ಮುಖ ಬೆಲೆ ಒಂಬತ್ತು.
ಒಂಬತ್ತು.
ಮುಖ ಬೆಲೆ ಅಂದ್ರೆ ಒಂಬತ್ತು. ಮುಖ ಬೆಲೆ ಅಂದ್ರೆ ಎಷ್ಟು? ಒಂಬತ್ತು. ಮುಖ ಬೆಲೆ ಅಂದ್ರೆ ಒಂಬತ್ತು. ಮುಖ ಅಂತಂದ್ರ ನಮ್ಮ ಮುಖ ಹೆಂಗ್ ಕಾಣುತ್ತಲ್ಲ ನಮ್ಗ ಹಂಗತೆ ಅದ್ರ ಮುಖ. ಅದು ನಮ್ಗೆ ಏನ್ ಕಾಣುತ್ತಲ್ಲ ಅದಷ್ಟೇ. ಅದು ಎಂಟು ಕಾಣಿದ್ರೆ ಎಂಟು, ಒಂಬತ್ತು ಕಾಣಿದ್ರ ಒಂಬತ್ತು, ಹತ್ತು ಕಾಣಿದ್ರ ಹತ್ತಿರಲ್ಲ, ಒಂದ್ ಕಾಣಿದ್ರ ಒಂದು.
ಒಂಬತ್ತು.
ಇದು ಎಷ್ಟು, ಇವು ಯಾವ ಬೇಕಾ ಸಂಖ್ಯೆ ಇರಲಿ, ಅದರ ಮುಖ ಬೆಲೆ ಎಷ್ಟು ಇರುತ್ತ ಅಷ್ಟೇ.
ಅಷ್ಟೇ.
ಇನ್ನ ಸ್ಥಾನ ಬೆಲೆ, ಈ ಇದ್ರ ಸ್ಥಾನ ಬೆಲೆ ಎಷ್ಟಪ್ಪ? ಸ್ಥಾನ ಬೆಲೆ,
ಹತ್ತು. ಹತ್ತು.
ಸ್ಥಾನ ಬೆಲೆ
ತೊಂಬತ್ತೊಂಬತ್ತು.
ಹಂಗೇನಕ್ಕೆ ತೊಂಬತ್ತು.
ತೊಂಬತ್ತೊಂಬತ್ತು.
ಯಾಕಂದ್ರ ಆ ಸ್ಥಾನದ ಇದ್ರದ್ದು ಬೆಲೆ ಎಷ್ಟಪ್ಪ ಅಂದ್ರ, ಈ ಸಂಖ್ಯೆಯ ಬೆಲೆ ಎಷ್ಟಪ್ಪ ಅಂತ ಅಂತಂದ್ರ ತೊಂಬತ್ತು.
ತೊಂಬತ್ತು.
ಹ- ಅಂದ್ರ ಒಂಬತ್ತು ಎಷ್ಟದಾವ ಇಲ್ಲಿ? ಒಂಬತ್ತು ಅದಾವು. ಒಂಬತ್ತು ಒಂಬತ್ತು ಒಂಬತ್ತಿತ್ತ ಇದು ಒಂಬತ್ತು, ಹತ್ತತ್ತು ಒಂಬತ್ತು, ಸಾರಿ, ಹತ್ತತ್ತು ಒಂಬತ್ತು ಅದಾವು. ಹತ್ತು ಹತ್ತತ್ತು ಒಂಬತ್ತಿದ್ರ ಹತ್ತೊಂಬತ್ಲೆ ತೊಂಬತ್ತು, ಹತ್ತೊಂಬತ್ಲೆ ತೊಂಬತ್ತು. ಇನ್ನ ಸ್ಥಾನ ಬೆಲೆ ಆಯ್ತು, ಮುಖ ಬೆಲೆ ಆಯ್ತು. ಈಗ ಈ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳ ವ್ಯತ್ಯಾಸ, ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳ ವ್ಯತ್ಯಾಸ ಅಂದ್ರೆ ಏನ್ ಮಾಡ್ಬೇಕು ಈಗ?
ಕಳಿಬೇಕು.
ಕಳಿಬೇಕು. ಈಗ ತೊಂಬತ್ತರೊಳಗ ಒಂಬತ್ತು ಕಳೆದ್ ಬಿಡ್ರಿ, ವ್ಯತ್ಯಾಸ ಎಷ್ಟಾತಪ್ಪ? ವ್ಯತ್ಯಾಸ
ತೊಂಬತ್ತೊಂಬತ್ತು.
ತೊಂಬತ್ತರೊಳಗ ಒಂಬತ್ತು ಕಳೀರಿ, ಎಂಬತ್ತ ಎಂಬತ್ತೊಂದು.
ಎಂಬತ್ತೊಂಬತ್ತು. ಒಂದು.
ನೋಡ್ರಿ, ಜೀರೋದೊಳಗೆ ಹತ್ತು ಕಳ್ಯಾಕ ಬರಂಗಿಲ್ಲ. ಒಂದ್ ಹತ್ತರ ಗಂಟೆ ತೊಗೊಂಬರ್ರಿ. ಆ ಹತ್ತರ ಗಂಟೆ ಜೀರೋ ಕೂಡ್ಸ್ರಿ, ಹತ್ತು ಆಗತ್ತ. ಈ ಹತ್ತರೊಳಗೆ ಒಂಬತ್ತು ಕಳೀರಿ, ಒಂದ್ ಆಯ್ತು. ಹೊಳ್ಳಿ ಹತ್ತರ ಗಂಟೆ ಒಂದ್ ತೊಗೊಂಡ್ರಲ್ಲ, ಇವ್ರು ಹೊಳ್ಳಿ ಕೊಟ್ಟು ಬಿಡ್ರಿ. ಒಂಬತ್ತರಾಗ ಒಂದ್ ಹೋದ್ರ ಎಂಟು. ಅಂದ್ರ ಈ ವ್ಯತ್ಯಾಸ ಎಷ್ಟಾತಪ್ಪ?
ಎಂಬತ್ತೊಂದು.
ವ್ಯತ್ಯಾಸ ಎಂಬತ್ತೊಂದು. ವ್ಯತ್ಯಾಸ ಎಂಬತ್ತೊಂದು. ಇನ್ನ ಹಿಂಗ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳ ಮೊತ್ತ ಅಂತ ಕೇಳಿದ್ರಪ್ಪ. ಮೊತ್ತ ಮೊತ್ತ ಅಂದ್ರೆ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಅವಾಗ ಎಷ್ಟಾಗ್ತದ?
ತೊಂಬತ್ತೊಂಬತ್ತು.
ಆ ತೊಂಬತ್ತೊಂಬತ್ತ ಆಯ್ತು. ಎಷ್ಟಾಗ್ತದ? ತೊಂಬತ್ತೊಂಬತ್ತು. ತೊಂಬತ್ತೊಂಬತ್ತು ಆಯ್ತು. ಇನ್ನ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳ ಗುಣಲಬ್ಧ ಕೇಳಿದ್ರು. ಅವಾಗ ಏನ್ ಮಾಡೋರು?
ಗುಣ.
ಇದು ಮೊತ್ತ ಆಯ್ತಾ? ಇದು ಇದು ಮೊತ್ತ. ಇನ್ನು ಗುಣಲಬ್ಧ ಕೇಳಿದ್ರು, ಗುಣ ಗುಣಾಕಾರ ಮಾಡ್ಬೇಕು.
ಗುಣಾಕಾರ.
ಎದೆದು ಗುಣಾಕಾರ ಮಾಡ್ಬೇಕು? ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗೆ ಗುಣಾಕಾರ ಮಾಡ್ಬೇಕು. ತೊಂಬತ್ತು ಇಂಟು ಒಂಬತ್ತು, ಹಾ ಹೇಳ್ರಿ, ಒಂಬತ್ತು ಪೂಜ್ಲೆ ಪೂಜೆ, ಒಂಬತ್ತು ಮೂರ್ಲೆ ಎಂಟು. ಗುಣಲಬ್ಧ ಎಷ್ಟು? ಎಂಟ್ನೂರ ಎಂಟುನೂರ ಹತ್ತು ಗುಣಲಬ್ಧ. ಮೊತ್ತ ತೊಂಬತ್ತೊಂಬತ್ತು, ವ್ಯತ್ಯಾಸ ಎಂಬತ್ತೊಂದು. ನಾವು ಬರೀ ಏನ್ ಮಾಡಿದ್ವಿ? ಇದ್ರದ್ದು ಮಾಡಿದ್ವಿ, ಮತ್ತೊಳ್ಳಿ ಇದ್ರದ್ದು ಮಾಡಿದ್ವಿ. ಅವ ಬೇಕಾದ್ ಕೇಳ್ಬೋದು, ಇಲ್ಲಿದ್ ಕೇಳ್ಬೋದು, ಇಲ್ಲಿದ್ ಕೇಳ್ಬೋದು, ಇಲ್ಲಿದ್ ಕೇಳ್ಬೋದು. ಆ ಸ್ಥಾನ ಬೆಲೆ ಎಷ್ಟೈತಿ, ಮುಖ ಬೆಲೆ ಎಷ್ಟೈತಿ ಮೊದಲು ನಾವು ಕಂಡು ಹಿಡಿಬೇಕು. ಕಂಡು ಹಿಡಿದು ಆ ಪ್ರಕಾರ ಲೆಕ್ಕವನ್ನ ಮಾಡಬೇಕು. ಅಂದ್ರೆ ನಿಮ್ದು ಆನ್ಸರ್ ಏನಾಗುತ್ತ? ಕರೆಕ್ಟ್ ಆಗತ್ತ, ತಪ್ಪು ಆಗಂಗಿಲ್ಲ. ಮೊದಲು ನೋಡ್ಬೇಕದು ಯಾವ ಸ್ಥಾನದೊಳಗೈತಿ, ಏನ್ ಬಿಡಿ ಸ್ಥಾನದಾಗ ಐತೋ, ಹತ್ತರ ಸ್ಥಾನದಾಗ ಐತೋ, ನೂರು ಸ್ಥಾನದಾಗ ಐತೋ, ಸಾವಿರ ಸ್ಥಾನದಾಗ ಐತೋ ಅಂತ ನೋಡ್ಬೇಕು. ನೋಡಿ ಅದ್ರ ಬೆಲೆಯನ್ನ ಕಂಡುಹಿಡಿಬೇಕು. ಸಾವಿರ ಸ್ಥಾನದಾಗಿತ್ತಪ್ಪ ಅಂದ್ರ ಸಾವಿರಕ್ಕ ಆ ಸಂಖ್ಯೆಗೆ ಗುಣಾಕಾರ ಮಾಡಬೇಕು, ಅದ್ರ ಬೆಲೆ ಸಿಗುತ್ತೆ. ಈಗ ನೋಡಿ, ಈಗ ಎಂಟ್ ಸಾವಿರದ ಆರ್ನೂರ ಮೂವತ್ನಾಲ್ಕು ಐತಿ. ಈಗ ಇದ್ರದ್ದು ಸ್ಥಾನ ಬೆಲೆ ಕೇಳ್ಯಾರ. ಇದು ಮೊದಲು ಯಾವ ಸ್ಥಾನದಾಗ ಐತಿ ನೋಡ್ಬೇಕು. ಬಿಡಿ ಹತ್ತು ನೂರು ಸಾವಿರ, ಸಾವಿರ ಸ್ಥಾನದಾಗ ಐತಿ. ಇದನ್ನ ಸಾವಿರ ಸ್ಥಾನದಾಗ ಇದ್ದಿದ್ದರಿಂದ ನಾವೇನ್ ಮಾಡ್ಬೇಕು? ಈ ಎಂಟಕ್ಕ ಮತ್ತು ಸಾವಿರಕ್ಕ ಗುಣಾಕಾರ ಮಾಡ್ಬೇಕು. ಎಂಟು ಪೂಜ್ಲೆ ಪೂಜೆ, ಎಂಟು ಪೂಜ್ಲೆ ಪೂಜೆ, ಎಂಟು ಪೂಜ್ಲೆ ಪೂಜೆ, ಎಂಟು ಅಂದ್ರೆ ಎಂಟು. ಅಂದ್ರೆ ಇದರ ಸ್ಥಾನ ಬೆಲೆ ಎಷ್ಟು? ಎಂಟು ಸಾವಿರ. ಸ್ಥಾನ ಬೆಲೆ ಎಷ್ಟು? ಎಂಟು ಸಾವಿರ. ಯಾಕಂದ್ರೆ ಸಾವಿರ ಸ್ಥಾನದಾಗ ಐತಿ. ಆ ಸಾವಿರಕ್ಕ ಮತ್ತು ಎಂಟಕ್ಕ ಗುಣಾಕಾರ ಮಾಡಿದ್ರ ಎಂಟು ಸಾವಿರ ಬರ್ತೈತಿ. ಅದರ ಸ್ಥಾನ ಬೆಲೆ ಎಂಟು ಸಾವಿರ. ಇದ್ರದ್ದು ಮುಖ ಬೆಲೆ ಕೇಳಿದ್ರಪ್ಪ. ಮತ್ತೆ ಮುಖ ಬೆಲೆ ಎಷ್ಟು? ಎಂಟು. ಅದು ಎಷ್ಟೈತಿ ಅಷ್ಟೇ, ಎಂಟು ಮುಖ ಬೆಲೆ. ಮತ್ತೆ ಇದ್ರದ್ದು ಆ ಸ್ಥಾನ ಬೆಲೆ ಕೇಳಿದ್ರಪ್ಪ.
ಸ್ಥಾನ ಬೆಲೆ ಆರ್ನೂರು. ಸ್ಥಾನ ಬೆಲೆ ಎಷ್ಟು? ಆರ್ನೂರು. ಮುಖ ಬೆಲೆ? ಸ್ಥಾನ ಬೆಲೆ ಆರ್ನೂರು, ಮುಖ ಬೆಲೆ ಆರು. ಗೊತ್ತೈತೆ ಎಲ್ಲರಿಗೂ? ಅರ್ಥ ಐತಾ? ಅರ್ಥ ಐತಾ? ವ್ಯತ್ಯಾಸ ಕೇಳಿದ್ರೆ ಕಳಿಬೇಕು, ಮೊತ್ತ ಕೇಳಿದ್ರೆ ಕೂಡಿಸ್ಬೇಕು, ಗುಣಲಬ್ಧ ಕೇಳಿದ್ರೆ ಗುಣಾಕಾರ ಮಾಡಬೇಕು. ಒಂದ್ ವೇಳೆ ಸ್ಥಾನ ಬೆಲೆಯನ್ನು ಮುಖ ಬೆಲೆಯಿಂದ ಭಾಗಿಸು, ಸ್ಥಾನ ಬೆಲೆಯನ್ನ ಮುಖ ಬೆಲೆಯಿಂದ ಭಾಗಿಸು ಅಂತ ಕೇಳಿದ್ರಪ್ಪ, ಸ್ಥಾನ ಬೆಲೆ ಎಷ್ಟೈತಿ ಇಲ್ಲಿ? ತೊಂಬತ್ತೈತಿ. ಮುಖ ಬೆಲೆ ಎಷ್ಟೈತಿ? ಒಂಬತ್ತೈತಿ. ಮುಖ ಬೆಲೆಯಿಂದ ಭಾಗಿಸು ಅಂತ ಕೇಳಿದ್ರಾಗ, ಭಾಗಿಸಿದಾಗ ಬರುವ ಉತ್ತರ ಎಷ್ಟು ಅಂತ ಪ್ರಶ್ನೆ ಕೇಳಿದ್ರ ಅಂತಂದ್ರ ಒಂಬತ್ತು ಒಂದ್ಲೆ
ಒಂಬತ್ತು.
ಈ ಪೂಜೆ ಉಳಿತಲ್ಲ ಮ್ಯಾಗ ಹಚ್ಬಿಡು, ಇಲ್ಲ ಅಂದ್ರೆ ಒಂಬತ್ತು ಹತ್ಲೆ ತೊಂಬತ್ತು ಡೈರೆಕ್ಟ್. ಒಂಬತ್ತು ಹತ್ಲೆ ತೊಂಬತ್ತು ಅಂತರ ಮಾಡು ಒಂದು, ಇಲ್ಲಾಂದ್ರೆ ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತರ ಒಂಬತ್ತು ಅಂದ್ರೆ ಸೊನ್ನೆ, ಮ್ಯಾಗ ಒಂದು ಸೊನ್ನೆ ಉಳಿತು, ಆ ಸೊನ್ನೆಯನ್ನು ಮ್ಯಾಗ ಹಚ್ಚು. ಮುಗೀತು. ಅರ್ಥ ಆಯ್ತಾ?
S.
ಎಲ್ಲರಿಗೂ ಅರ್ಥ ಆಯ್ತಾ?
S.
ಸ್ಥಾನ ಬೆಲೆ ಮುಖ ಬೆಲೆಗಳ ಪರಿಚಯ ಆಯ್ತಾ?
S.
ಬಿಡಿ ಹತ್ತು ನೂರು ಗೊತ್ತಾಯ್ತಾ?
S.
ವ್ಯತ್ಯಾಸ ಕಂಡುಹಿಡಿದು ಗೊತ್ತಾಗತ್ತಾ?
S.
ಮೊತ್ತ ಕಂಡುಹಿಡಿದು ಗೊತ್ತಾಗತ್ತಾ?
S.
ಗುಣಲಬ್ಧ ಕಂಡುಹಿಡಿದು ಗೊತ್ತಾಗತ್ತಾ?
S.
ಆಮೇಲೆ ಭಾಗಾಕಾರ ಮಾಡಿದಾಗ ಬರುವ ಉತ್ತರ, ಹ? ಭಾಗಲಬ್ಧ, ಭಾಜ್ಯ ಭಾಜಕ ಭಾಗಲಬ್ಧ, ಭಾಗಲಬ್ಧ ಕಂಡುಹಿಡಿ ಅಂದಾಗ ಆ ತರ ಮಾಡಬೇಕು. ಎಲ್ಲರಿಗೂ ಅರ್ಥ ಆಯ್ತದ?
S.
ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಏನಪ್ಪಾ ಅಂತಂತಂದ್ರ ನೆಕ್ಸ್ಟ್ ನೋಡ್ರಿ, ಇವಾಗ ನೆಕ್ಸ್ಟ್ ಮುಂದಿನ ನೋಡ್ರಿ, ಮುಂದಿಂದ ನಾವು ಮುಂದಿನ ನೋಡ್ರಿ, seven into eight, seven into eight, seven into eight, seven into eight ಐತಿ. ಇಲ್ಲಿ ಒಂದು ನಾಲ್ಕು ಆಪ್ಷನ್ಸ್ ಕೊಟ್ರ, ಇದರ ವಿಸ್ತರಣೆ ಕಂಡುಹಿಡಿಯಿರಿ ಅಂತ ಕೇಳ್ಯಾರ ಅವ್ರು. ಇದರ ವಿಸ್ತರಣೆ ಏನು, ವಿಸ್ತರಣಾ ರೂಪ ಏನು ಅಂತ ಕೇಳ್ಯಾರ. ಅವಾಗ ಇಲ್ಲಿ ಏನ್ ಕೊಟ್ಟಾರ? Seven plus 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 seven, one two three four five six seven eight. ಒಂದು ಎ ಆಪ್ಷನ್ಸ್ ಐತಿ. ನೆಕ್ಸ್ಟ್ ಇನ್ನೊಂದು ಆಪ್ಷನ್ಸ್ ಐತಿ, eight plus seven plus eight plus seven plus eight plus seven ಹಿಂಗೆ. ಇನ್ನೊಂದು ಆಪ್ಷನ್ಸ್ ಏನೈತಿ? ಇದು ಬಿ ಆಯ್ತು. ಇನ್ನೊಂದು ಸಿ ಐತಿ, eight plus eight plus eight plus eight. ಇನ್ನೊಂದು ಆಪ್ಷನ್ಸ್ ಐತಿ, seven plus seven plus seven plus seven. ಯಾವ್ದು ಆನ್ಸರ್ ಕರೆಕ್ಟ್?
ಎ. ಎ ಕರೆಕ್ಟಾ? ಯಾಕೆ ಹೇಳು?
ಏಳು ಏಳು
ಏಳೊಂದು ಏಳು, ಏಳು ಏಳು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಐದು ಮೂವತ್ತೈದು, ಏಳು ಆರು ನಲವತ್ತೆರಡು, ಏಳು ಏಳು ನಲವತ್ತೊಂಬತ್ತು, ಏಳು ಎಂಟು ಐವತ್ತಾರು, ಏಳು ಎಂಟು ಐವತ್ತಾರು. ಅಂದ್ರ ಏಳನ್ನ ಎಂಟು ಸರಿ ಕೂಡಿಸಿದಾಗ ಐವತ್ತಾರು ಬರ್ತಾ. ಇದರ ಆನ್ಸರ್ನು ಐವತ್ತಾರೇ ಬರ್ತಾ, ಫಿಫ್ಟಿ ಸಿಕ್ಸ್ ಬರ್ತಾ. ಇದರ ಆನ್ಸರ್ನು ಎಷ್ಟು ಬರ್ತಾ? Fifty six. But ಇದು ಬೇರೆ ಬೇರೆ ಬರ್ತಾ ನೋಡಿ. ಎಂಟು ಏಳು ಎಷ್ಟು? ಇದು ಎಂಟು ಒಂದು ಏಳು ಎಷ್ಟು? ಹದಿನೈದು. ಇದು ಹದಿನೈದು ಪ್ಲಸ್ ಮತ್ತೆ ಎಂಟು ಏಳು ಎಷ್ಟು? ಹದಿನೈದು ಪ್ಲಸ್ ಮತ್ತೆ ಎಂಟು ಏಳು ಎಷ್ಟು? ಹದಿನೈದು. ಹದಿನೈದು ಒಂದು ಹದಿನೈದು, ಹದಿನೈದು ಎರಡೇ ಮೂವತ್ತು, ಹದಿನೈದು ಮೂರು ನಲ್ವತ್ತೈದು.
ಅದು ಐವತ್ತಾರು ಬಂತ್ರಿ, ನಲ್ವತ್ತು.
ತಪ್ಪಾತಿಲ್ಲ?
ಹ್ಮ್.
ತಪ್ಪಾತಿಲ್ಲ? ಕರೆಕ್ಟ್. ಒಂದೇದು ಎ ಕರೆಕ್ಟ್.
Option A correct.
ಹಾ, ಇದು ಎಂಟು ಒಂದು ಎಂಟು, ಎಂಟು ಏಳೆ ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು. ಇದು ಅಲ್ಲ. ನೆಕ್ಸ್ಟ್ ಏಳು ಒಂದು ಏಳು, ಏಳು ಏಳೆ ಹದಿನಾಲ್ಕು, ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಆನ್ಸರ್ ಯಾವ್ದಪ್ಪ ಹಾಗಾದ್ರೆ? ಕರೆಕ್ಟ್ ಯಾವ್ದು? ಐವತ್ತಾರು ಬರ್ಬೇಕು ನಮ್ಗೆ. ಐವತ್ತಾರು. ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ. ಗೊತ್ತಾಯ್ತಾ? ಅರ್ಥ ಆಯ್ತಾ? ಎಲ್ಲರಿಗೂ ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ ಏನೈತಪ್ಪ ಅಂತಂದ್ರ, ಸಂಖ್ಯೆಯಲ್ಲಿದ್ದದ್ದನ್ನ ಪದಗಳಲ್ಲಿ ಬರೆಯಿರಿ, ಪದದಲ್ಲಿದ್ದದ್ದನ್ನ ಸಂಖ್ಯೆಯಲ್ಲಿ ಬರೆಯಿರಿ ಅಂತ ಪ್ರಶ್ನೆ ಕೇಳಿದಾಗ ನೀವು ಕರೆಕ್ಟ್ ಅದನ್ನು ಯೋಚನೆ ಮಾಡಿ, ಎರಡು ಮೂರು ಸಲ ಯೋಚನೆ ಮಾಡಿ ಗುರುತಿಸ್ಬೇಕು. ನೋಡಿ, ಏನಪ್ಪಾ ಅಂತಂತಂದ್ರ ಹದಿನಾರು ಸಾವಿರದ ಹದಿನಾರು ಸಾವಿರದ ಎರಡು ನೂರ ಆರು, ಎರಡು ನೂರ ಆರು ಅಂತೈತಿ. ಇದನ್ನ ಪದದೊಳಗ ಬರೀರಿ. ಹದಿನಾರು ಸಾವಿರದ ಎರಡ್ನೂರ ಆರನ್ನ ಪದದಲ್ಲಿ ಬರೀರಿ.
ಪದದೊಳಗೆ
ನೋಡ್ರಿ, ಮೊದ್ಲಾಕ ನಾವು ಕರೆಕ್ಟ್ ನೋಡ್ಬೇಕು. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ.
ಸಾವಿರ, ಹತ್ತು ಸಾವಿರ.
ಹತ್ತು ಸಾವಿರಕ್ಕೆ ಒಂದು ಆರು ಸಾವಿರ ಕೂಡ್ಸಿದ್ರ ಇದು ಸಾವಿರ, ಇದು ಹತ್ತು ಸಾವಿರ. ಹತ್ತು ಸಾವಿರಕ್ಕೆ ಆರು ಸಾವಿರ ಕೂಡ್ಸಿದ್ರ ಹದಿನಾರು ಸಾವಿರ.
ಸಾವಿರ.
ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರದ ಇಲ್ಲಿ ಮುಗೀತು.
ಹದಿನಾರು ಸಾವಿರ.
ಹದಿನಾರು ಸಾವಿರದ ಎರಡು ನೂರ ಎರಡು ನೂರ ಎರಡು ನೂರ ಆರು.
ಎರಡು
ನೋಡಿ, ಹದಿನಾರು ಸಾವಿರದ ಎರಡು ನೂರ ಆರು.
ಹದಿನಾರು ಸಾವಿರದ ಎರಡು ನೂರ ಆರು. ಗೊತ್ತಾಯ್ತಾ? ಹದಿನಾರು ಸಾವಿರದ ಎರಡು ನೂರ ಆರು. ನೆಕ್ಸ್ಟ್ ಇದಾಗಿಂದ ಆಮೇಲೆ ಸಮಸಂಖ್ಯೆಗಳು ನೋಡ್ರಿ. ಬೆಸ ಸಂಖ್ಯೆಗಳು ಗೊತ್ತಿರ್ಬೇಕು ನಿಮಗೆ. ಮೊದಲು ಹೇಳಿ ನಾನು, ಸಂಖ್ಯೆಯೊಳಗ ಸೊನ್ನೆಯಿಂದ ಪ್ರಾರಂಭ ಆದವಪ್ಪ ಅಂತಂತಂದ್ರ ಅವಕ್ಕೆ ಯಾವ ಸಂಖ್ಯೆ ಅಂತ ಕಡೆ ಹೇಳಿದ್ ನಾನು? ಸೊನ್ನೆಯಿಂದ ಪ್ರಾರಂಭ ಆದ್ರೆ ಯಾವ ಸಂಖ್ಯೆ ಅಂತ ಹೇಳಿದ್ವಿ?
ಪೂರ್ಣ
ಪೂರ್ಣ ಸಂಖ್ಯೆ. ಸೊನ್ನೆಯಿಂದ ಪ್ರಾರಂಭವಾದ್ರೆ ಯಾವ ಸಂಖ್ಯೆ ಅಂತ ಹೇಳಿದ್ ನಾನು?
ಪೂರ್ಣ ಸಂಖ್ಯೆ.
ಇವು ಪೂರ್ಣ ಸಂಖ್ಯೆ. ಮುಂದಿನ್ನು ಮುಂದದವ. ನೆಕ್ಸ್ಟ್ ಒಂದರಿಂದ ಪ್ರಾರಂಭ ಆದ್ರ ಯಾವ ಸಂಖ್ಯೆ ಅಂತ ಹೇಳಿದ್ ನಾನು? ಒಂದರಿಂದ ಪ್ರಾರಂಭವಾದ್ರೆ ಯಾವ ಸಂಖ್ಯೆ ಅಂತ ಹೇಳಿದ್ ನಾನು?
ಸ್ವಾಭಾವಿಕ ಸ್ವಾಭಾವಿಕ
ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಪ್ರಾರಂಭವಾದ್ರ ಸ್ವಾಭಾವಿಕ ಸಂಖ್ಯೆಗಳು. ನೆಕ್ಸ್ಟ್ ಎರಡು, ನಾಲ್ಕು, ಆರು, ಎಂಟು ಡ್ಯಾಶ್ ಡ್ಯಾಶ್ ಇವು ಎಂತ ಸಂಖ್ಯೆಗಳು? ಸಮಸಂಖ್ಯೆಗಳು. ಸಮಸಂಖ್ಯೆಗಳು. ನೆಕ್ಸ್ಟ್ ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು ಡ್ಯಾಶ್ ಡ್ಯಾಶ್ ಇವು ಎಂತ ಸಂಖ್ಯೆಗಳು? ಬೆಸ ಸಂಖ್ಯೆಗಳು. ಇವು ಎಂತ ಸಂಖ್ಯೆಗಳು? ಬೆಸ ಸಂಖ್ಯೆಗಳು. ಇನ್ನ ಏನಪ್ಪಾ ಅಂತಂದ್ರ ನಿಮಗೆ ನಿನ್ನೆ ನಾನು ಹೇಳಿದ್ದೆ, ಎಕ್ಸ್ಪ್ಲೇನ್ ಮಾಡಿದ್ದೆ, ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳು, ಮೂರರಿಂದ ಭಾಗ ಹೋಗುವ ಸಂಖ್ಯೆಗಳು, ನಾಲ್ಕರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಹೇಳಿದ್ದೆ ನಾನು. ಅದ್ರೊಳಗ ಎರಡರಿಂದ ಭಾಗ ಹೋಗ್ಬೇಕಾದ್ರ ಸಂಖ್ಯೆಯ ಕೊನೆಗೆ ಏನಿರ್ಬೇಕಂತ ಹೇಳಿದ್ದೆ ನಾನು? ಸೊನ್ನೆ ಇರ್ಬೇಕು, ಎರಡು ಇರಬೇಕು, ನಾಲ್ಕು ಇರಬೇಕು, ಆರು ಇರಬೇಕು, ಎಂಟು ಇರಬೇಕು. ಇವು ಎರಡರಿಂದ ಭಾಗ. ಇವು ಲಾಸ್ಟ್ ಕೊನೆಗಿದ್ವಪ್ಪ ಅಂತಂದ್ರ ಎರಡರಿಂದ ಭಾಗ ಹೋಗ್ತಾವು, ಇಲ್ಲಪ್ಪ ಅಂದ್ರ ಭಾಗ ಹೋಗಂಗಿಲ್ಲ. ಉದಾಹರಣೆಗೆ ಎರಡು ನೂರ ಐವತ್ತಾರು ಎರಡರಿಂದ ಭಾಗ ಹೋಗುತ್ತಾ ಇಲ್ಲಿದು ಹೋಗುತ್ತಾ?
ಹೋಗುತ್ತೆ.
ನೆಕ್ಸ್ಟ್ ಮುನ್ನೂರ ಅರವತ್ತೊಂಬತ್ತು ಎರಡರಿಂದ ಭಾಗ ಹೋಗುತ್ತಾ? ಇಲ್ಲ, ಇದು ಹೋಗಂಗಿಲ್ಲ. ನೆಕ್ಸ್ಟ್ ಏಳು ಸಾವಿರದ ಐದುನೂರ ನಲವತ್ತೇಳು ಯಾಕೆ ಹೋಗಂಗಿಲ್ಲ? ಬಿಡಿ ಸ್ಥಾನದೊಳಗ ಲಾಸ್ಟ್ ಅನ್ಬಾರ್ದು, ಬಿಡಿ ಸ್ಥಾನದೊಳಗ ಎರಡು, ನಾಲ್ಕು, ಆರು, ಎಂಟು, ಜೀರೋ ಇಲ್ಲ. ಅಲ್ಲಿ ಏನೈತಿ? ಬೆಸ ಸಂಖ್ಯೆ ಐತಿ. ಆದ್ದರಿಂದ ಇದು ಎರಡರಿಂದ ಭಾಗ ಹೋಗುವುದಿಲ್ಲ.
ಹೋಗಲ್ಲ.
ಅರ್ಥ ಆಯ್ತಾ?
Yes sir.
ಎಲ್ಲರಿಗೂ ಅರ್ಥ ಆಯ್ತಾ?
Yes sir.
ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳು ಗೊತ್ತಾಯ್ತಾ? ಕನ್ನಡ ಬರ್ತಾ?
Yes sir.
Okay, next ಇದು ಆಗಿಂದ ಏನಪ್ಪಾ ಅಂತಂತಂದ್ರ ನಿಮಗ ನಾನು ಆಲ್ರೆಡಿ ಯಾವಾಗ ಹೇಳಿದೆ, ಸಂಖ್ಯಾ ಸರಣಿಯೊಳಗ ಕೆಲವೊಂದಿಷ್ಟು ಉದಾಹರಣೆಗಳು ಬರ್ತಾವು. ಮುಂದಿನ ಸಂಖ್ಯೆ ಯಾವುದು, ನೆಕ್ಸ್ಟ್ ನಂಬರ್, ನೆಕ್ಸ್ಟ್ ನಂಬರ್ ಯಾವುದು ಅಂತ ಆಗ ಲೆಕ್ಕ ಮಾಡಿದ್ವಿ. ಈಗ ಫಾರ್ ಎಕ್ಸಾಂಪಲ್ ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು. ಹಾಗಾದ್ರೆ ಮುಂದಿನ ಸಂಖ್ಯೆ ಯಾವುದು ನೋಡ್ರಿ. ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ಇದರ ಮುಂದಿನ ಸಂಖ್ಯೆ ಯಾವುದು?
ನೋಡ್ರಿ, ಇದರ ಮುಂದಿನ ಸಂಖ್ಯೆ ಕಂಡುಹಿಡಿದು ನೋಡ್ರಿ, ಎಷ್ಟು ಈಸಿ ಐತಲ್ಲ ನೋಡ್ರಿ. ಏ ಇದ್ರದ್ದು ಹೆಂಗೈತಿ, ಒಂದ್ ಹೆಂಗ್ ಬಂತ ನೋಡ್ಬೇಕು ನಾವೆಲ್ಲ. ಒಂದು ಗುಣಿಸು ಒಂದು, ಒಂದ್ ಒಂದ್ಲೆ ಒಂದು.
ಒಂದು.
ನೆಕ್ಸ್ಟ್ ಇದ್ರದ್ದು.